ಜೀವ ಭಯದಲ್ಲೇ ಸಾಗಿದ ಶಿಕ್ಷಣ, ಬಿರುಕಬಿಟ್ಟ ಕಟ್ಟಡ. ಸರ್ಕಾರಿ ಶಾಲೆ ಅಂದ್ರೆ ಸರ್ಕಾರಕ್ಕೆ ಇಷ್ಟೊಂದು ನಿರ್ಲಕ್ಷ್ಯನ ಅನ್ನೋ ಅನುಮಾನ ಜನಸಾಮಾನ್ಯರಲ್ಲಿ ಕಾಡುತ್ತಿದೆ. ಕಳೆದು ಹೋಗುತ್ತಿರುವ ಅವತ್ತಿನ ಶಿಕ್ಷಣ ವ್ಯವಸ್ಥೆ ಮಧ್ಯ ಈಗ ಗಡಿಯಲ್ಲಿ ಶಾಲಾ ಮಕ್ಕಳಿಗೆ ಮೂಲ ಸೌಕರ್ಯದ ಜೊತೆ ಪಾಠ ಕೇಳಲು ಕೊಠಡಿ ವ್ಯವಸ್ಥೆಗಳು ಕಣ್ಮರೆಯಾಗುತ್ತವೆ. ಈ ದೃಶ್ಯ ನೋಡಿ, ಇದು ಸರ್ಕಾರಿ ಶಾಲೆಯ ದುಸ್ಥಿತಿ. ಹೀಗೆ ಕುಸಿದು ಬಿದ್ದ ಕಟ್ಟಡ ಒಂದೆಡೆಯಾದರೆ ಬಿರುಕ ಬಿಟ್ಟ ಶಾಲಾ ಕಟ್ಟಡದಲ್ಲೇ ಮಕ್ಕಳು ಶಾಲಾ ಕಲಿಯುವಂತಾಗಿದೆ. ಎಸ್ ಬೆಳಗಾವಿ ಜಿಲ್ಲೆ Athani ತಾಲೂಕಿನ ಕಾಲಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ದುಸ್ಥಿತಿ ಇದು. ಸರ್ಕಾರಿ ಪ್ರೌಢಶಾಲೆ ಅಂತ ಕರೆಸಿಕೊಂಡು ಈ ಶಾಲೆಯ ಸುಮಾರು ಇನ್ನೂರ ಒಂಬತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಅಳಿವಿನಂಚಿನಲ್ಲಿರೋ ಆರು ಕೊಠಡಿಗಳಲ್ಲಿ ಒಂದು ಆಫೀಸ್, ಇನ್ನೊಂದು ಕಂಪ್ಯೂಟರ್ ಕೋಣೆ, ಉಳಿದ ಕೊಠಡಿಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ವಿಪರ್ಯಾಸ ಅಂದರೆ ಒಂದು ಕೊಠಡಿ ಈಗಲೇ ನೆಲಕಚ್ಚಿದೆ. ಇನ್ನುಳಿದ ಶಾಲೆಯ ಗೋಡೆಗಳು ಬಿರುಕು ಬಿಟ್ಟಿವೆ. ಅಷ್ಟೇ ಅಲ್ಲದೆ ಹೈಟೆಕ್ ಮಾದರಿಯ ಮೂರು ಶೌಚಾಲಯಗಳಿದ್ದರೂ ಮಕ್ಕಳಿಗೆ ಇನ್ನು ಕೂಡ ಬಳಕೆಗೆ ಇಲ್ಲ ಅನ್ನೋದು ದುರಂತ.
ಇಲ್ಲ.
ಇಲ್ರಿ, ಅವ್ ಅಲ್ಲೇ ಅಕ್ಕ ಅವ್ರು ಹೊಕ್ಕಿರ್ತಾರೆ ರೀ. ಇಲ್ಲಿ ನಮ್ಗೆ ಹೊರಗೆ ಹೋಗ್ಬೇಕು.
ಹಾಂ, ಅಂದ್ರೆ ನಿಮ್ಗೆ ಶೌಚಾಲಯ ಇಲ್ಲ.
ಇಲ್ರಿ.
ಎರಡು ದಿವ್ಸದಿಂದ ಇದು ಸಮಸ್ಯೆ ಐತಿ.
ಇದ್ರಿ ನಾವು ಏಟ್ತ್ ಬಂದಾಗಿಂದ ಹಿಂಗೈತ್ರಿ. ಫಸ್ಟ್ ಮೂರು ವರ್ಷ ಆತ್ ಹಿಂಗೈತ್ರಿ.
ಎ ಮೂರು ವರ್ಷ ಆತು ಹಿಂಗಾಗೈತಿ ಅಂತಿಲ್ಲ.
ಹಾಂ.
ಕುಡಿ ನೀರಿಂದ ಎಲ್ಲ ಸೌಲಭ್ಯ ಐತಿಲ್ಲ.
ಹಾಂ.
ಈಗ ನಿಮ್ಗೆ ಸಮಸ್ಯೆ ಇರೋದೇನ ಶೌಚಾಲಯ.
ಶೌಚಾಲಯ ಐತ್ರಿ.
ಹಾಂ.
ಸಾಲಿ ಒಂದು ಬಿದ್ದೈತ್ರಿ ಅಲ್ಲಿ ಹಿಂದ್ರಿ. ಅದು ನಮಗೂ ಕಟ್ಟಡ್ರಿ, ಅದು ಎಲ್ಲ ಜಾಯಿಂಟ್ ಅದಾವ ರೀ.
ಎಲ್ಲ ಜಾಯಿಂಟ್ ಐತಿ.
ಹಾಂ ರೀ.
ಎಷ್ಟು ವರ್ಷ ಆತಪ್ಪ ಕಟ್ಟಡ ಬಿದ್ದು?
ಮೂರು ವರ್ಷ ಆತು.
ಇಲ್ಲಿ ಯಾವ ಅಧಿಕಾರಿಗಳು ಇದನ್ನು ಬಂದು ಅದನ್ನು ಭೇಟಿ ಕೊಡೋದು ಏನು ಮಾಡಿಲ್ಲ?
ಮಾಡ್ತಂತಾರಿ, ಎಲ್ಲ ಹಂಗೆ ಹೋಕಾರಿ, ನೋಡಿ ನೋಡಿ ಹಂಗೆ ಹೋಕಾರಿ, ಏನು ಮಾಡಲ್ರಿ, ಏನಿಲ್ಲ.
ಅಂದ್ರೆ ನಿಮ್ಗೆ ಅಭಿವೃದ್ಧಿ ಮತ್ತು ಶಿಕ್ಷಣದಿಂದ ಭಾಳ ವಂಚಿತವಾಗತ್ತೀರಿ. ಹಾಂ, ಏನು ಹೇಳ್ತೀರಿ ಅಪ್ಪಿ?
ಹಾಂ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾ ಹೇಳೋದೈತೆ, ಅದ್ನ ಕಟ್ಟೋದಿಲ್ರಿ. ಹೊರಗೆ ಶೌಚಾಲಯ ಕಟ್ಬೇಕ್ರಿ. ನಮ್ ಕಟ್ಟಡ ನೋಡ್ಬೇಕ್ರಿ, ಮ್ಯಾಗ ಹೆಂಗ್ ಹಂಗೆ ಸೋರ್ತಿರ್ತಾವ್ರಿ.
ಸಾಲ ಸೋರ್ತೈತಿ.
ಹಾಂ ರೀ, ಅದು ಸೋರ್ತೈತೆ. ಯಂತ್ರ ಯಾವಾಗ ಬರ್ತೈತೆ ಹೇಳಕ್ ಬರಲ್ರಿ. ಅಲ್ಲೇ ಸೈಡ್ ರೀ.
ನಿನ್ನ ಹೆಸ್ರಪ್ಪ?
ನನ್ನ ಹೆಸರು ಸಚಿನ್.